ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು. ಈ ಪಾತ್ರೆ ನೋಡಿ ತುಂಬ ಕಪ್ಪಗಾಗಿದೆ, ಚೆನ್ನಾಗಿ ಸೀದು ಸೀದು ಸೀದೋಗಿ ಕಪ್ಪಗಾಗಿದೆ, ಎಣ್ಣೆ ಎಲ್ಲ ಕುಡಿದಿದೆ. ಹಾಗಾಗಿ ಇದನ್ನು ಚೆನ್ನಾಗಿ ಸುಡ್ತಾ ಇದ್ದೀನಿ. ಚೆನ್ನಾಗಿ ಸುಡಬೇಕು. ಸುಟ್ಟು ಸುಟ್ಟು ಅದೆಲ್ಲ ಎಣ್ಣೆ ಭಾಗ ಎಲ್ಲ ಸುಟ್ಟೋಗುತ್ತೆ. ನೋಡಿ, ಸುತ್ತಲೂ ಸುಡಬೇಕು ಈ ಥರ. ನೋಡಿ, ಬರ್ತಾ ಬರ್ತಾ ವೈಟ್ ಆಗ್ತಾಯಿದೆ. ಚೆನ್ನಾಗಿ ಸುಡಿ. ನೋಡಿ ಎಷ್ಟು ವೈಟ್ ಆಗ್ತಾ ಎಷ್ಟು ವೈಟ್ ವೈಟ್ ಆಗ್ತಾ ಬಂತು. ಸುಡಬೇಕಿನ್ನು ಚೆನ್ನಾಗಿ, ಆ ಕಪ್ಪಗಿರೋದೆಲ್ಲ ಹೋಗುತ್ತೆ. ನೋಡಿ, ಆಫ್ ಮಾಡಿಬಿಟ್ಟು ಇವಾಗ ಸಿಂಕ್ ಒಳಗೆ ತೊಳೆಯೋಕ್ಕಿಡ್ರಿ. ಐದು ನಿಮಿಷ ಬಿಡಿ, ತಣ್ಣಗಾಕ್ಬಿಡಿ. ನೋಡಿ, ಅದರೊಳಗಿರೋದೆಲ್ಲ ಸುಟ್ಟೋಗ್ಬಿಟ್ಟು ಎಲ್ಲ ಮಸಿ ನೋಡಿ ಹೆಂಗಾಗಿದೆ. ಐದು ನಿಮಿಷ ಬಿಟ್ಟಾದ್ಮೇಲೆ ತೊಳೀರಿ. ಸೋಪ್ ಹಾಕಿ ಇವಾಗ ಚೆನ್ನಾಗಿ ಹಿಂದೆ ಮುಂದೆ ಎಲ್ಲ ತೊಳೀರಿ. ಹಿಂದ್ಗಡೆನೆಲ್ಲ ಸುಡಬೇಕಿತ್ತು, ಸಾಕು ಅಂತ ಹೇಳ್ಬಿಟ್ಟು ಬರೀ ಒಳಗಡೆ ಮಾತ್ರ ಚೆನ್ನಾಗಿ ಸೋಪ್ ಹಾಕಿ ತೊಳೆದು ಇಟ್ಕೊಳ್ಳಿ. ಈಗ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನನ್ನ ಚಾನಲ್ ಮುಂದುವರಿಸಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.